Hello everyone, so ನಮ್ಮ ಹೆಣ್ಮಕ್ಳ ಪರಿಸ್ಥಿತಿ ಹೆಂಗಾಗಿದೆ ಅಂತಂದರೆ, ಈ ಪ್ರಕರಣ ಬಂದು ನನ್ನ ಕ್ಲೈಂಟ್ ಅನ್ ತನ್ನ ಅಳಲನ್ನು ನನ್ನ ಹತ್ರ ಹೇಳ್ಕೊಂಡಿರೋದೇನಪ್ಪ ಅಂತಂದರೆ, ಹುಡುಗಿ ಲೈಕ್ ಪೂರ್ ಫ್ಯಾಮಿಲಿಯಿಂದ ಬಂದಿರೋಂಥ ಬ್ಯಾಕ್ಗ್ರೌಂಡಿಂದ ಬಂದಿರೋಂಥದ್ದು. ಸೊ ಈ ಹುಡುಗಿ ತನ್ನ ಎಜುಕೇಷನ್ನ ಕಂಟಿನ್ಯೂ ಮಾಡೋದಕ್ಕೆ ಒಬ್ಬರ ಹತ್ರ ಹೋಗ್ತಾಳೆ, ಸಹಾಯಧನ ಕೇಳಿಕೊಂಡು, ಸಹಾಯ ಮಾಡಿ ನನ್ನ ಎಜುಕೇಷನ್ನ ಮುಂದುವರಿಸಲು. ಸೊ ಆಗ ಅದನ್ನು ಅಡ್ವಾಂಟೇಜ್ ತಗೊಂಡು ಇಲ್ಲಿ ಒಂದು ಭೂಪ ಸೊ ಆ ಒಂದು ಹುಡುಗಿಯ ದೇಹವನ್ನು ಬಯಸ್ತಾನೆ. ಸೊ ಯಾವ ರೀತಿ ಬಯಸ್ತಾನೆ ಅಂತ ಹೇಳ್ತಾ ಹೋಗ್ತೀನಿ, ಕೇಳಿಸ್ಕೊಳ್ಳಿ. ನಿಜ ಹೇಳ್ತೀನಿ, ನಮ್ಮೊಂದು ಸೊಸೈಟಿ ಹೆಂಗಿದೆ ಅಂತಂದರೆ ಎಷ್ಟೋ ಹೆಣ್ಮಕ್ಳ ಜೀವನ ಇದೇ ರೀತಿ ಹಾಳಾಗಿರುತ್ತೆ. ಸೊ ಯಾವೊಂದು ಪ್ರಕರಣ ಕೂಡ ಈಚೆ ಬರೋದಿಲ್ಲ. ಯಾಕೆ ಬರೋದಿಲ್ಲ ಅಂತಂದರೆ ನಮ್ಮ ಒಂದು ಕಲ್ಚರಲ್ಲಿ ಸೊ ಹೆಣ್ಮಕ್ಳನ್ನ ಎಲ್ಲೋ ಇಟ್ಟಿರ್ತೀವಿ. ಸೊ ಅವ್ರ ಮೇಲೆ ಒಂದು ಕಪ್ಪು ಚುಕ್ಕೆ ಏನಾದರೂ ಬ್ಯಾಡ್ ಆಗಿ ಏನಾದರೂ ಬಿಂಬಿಸಿದ್ರೆ ಸೊ ಹೆಣ್ಮಕ್ಳ ಲೈಫ್ ಸ್ಪಾಯ್ಲ್ ಆಗುತ್ತೆ ಅನ್ನೋ ಒಂದು ಒಂದೇ ಒಂದು ಉದ್ದೇಶದಿಂದ ಎಷ್ಟೋ ಪ್ರಕರಣಗಳು ಅಲ್ಲಲ್ಲೇ ಮುಚ್ಚೋಗ್ತವೆ. ಸೊ ಯಾವುದೋ ಇಂಥ ಒಂದು ಪ್ರಕರಣಗಳು ಮಾತ್ರ ಬೆಳಕಿಗೆ ಬರುತ್ತೆ. ಸೊ ಅಂಥ ಪ್ರಕರಣದಲ್ಲಿ ಇದೊಂದು ಆಗಿರುತ್ತೆ. ತನ್ನ ದೇಹವನ್ನು ಬಯಸಿದ ಆ ಭೂಪ ಎಂಥ ಕಚಡ ಅಂದರೆ, ತನ್ನ ಒಂದು ವಿದ್ಯಾಭ್ಯಾಸಕ್ಕಾಗಿ ಅವಳು ಅವರ ಹತ್ರ ಹೋಗಿ ದಾನ ಸಹಾಯ ಮಾಡಿ ಅಂತ ಕೇಳಿರೋದು. I mean fees ಕಟ್ಟೋದಕ್ಕೆ ಹಣ ಬೇಕು, ನಾವು ಹಿಂದಿರುಗಿಸ್ತೀವಿ ಅಂತ ಹೇಳಿದ್ದಾಳೆ. ಸೊ ಆ ಭೂಪ ಏನು ಮಾಡಿದ್ದಾನೆ ಅಂದರೆ ಫೈನಲಿ, ಸೊ ಅವನ ಹೆಸರು ಹೇಳ್ಬಿಡ್ತೀನಿ. ಸೊ ಈ ಕೇಸ್ ಬಂದು ಪ್ರಕರಣ ಬಂದು ಕರಾವಳಿದು. ಸೊ ಅವನು ಬೇ ಅವನ ಹೆಸರು ಬಂದು ಉದಯ್ ಪೂಜಾರಿ ಅಂತ. ಅವನಿಗೆ ನಲವತ್ತೆರಡು ವರ್ಷ, ಬಟ್ ಇನ್ನೂ ಮದುವೆ ಆಗಿಲ್ಲ. ಬಟ್ ಇಲ್ಲಿ ಒಂದು ಬ್ಯಾಡ್ ಅಂದರೆ ಒಂದು ಮನಸ್ಸಿಗೆ ನೋವಾಗೋ ವಿಚಾರ ಏನಂತಂದರೆ, ಇವನು ಬಜರಂಗ ದಳದಲ್ಲಿ ಒಬ್ಬ ಸದಸ್ಯ. ಸೊ ಇಂತಹ ಒಂದು ನೀಚ ಕೃತ್ಯದಿಂದ ಆ ಒಂದು ಒಳ್ಳೆಯ ಸಂಘಟನೆಗೆ ಕೆಟ್ಟ ಹೆಸರು ತರೋವಂಥ ಒಂದು ನೋಡಿ, ಬಜರಂಗ ದಳದಲ್ಲಿ ಎಷ್ಟೋ ವರ್ಕ್ಸ್ ಮಾಡಿದ್ದಾರೆ, ಎಷ್ಟೋ ಒಂದು ಕಾರ್ಯಗಳು ಮಾಡಿದ್ದಾರೆ, ಎಷ್ಟೋ ಒಂದು ಹಿಂದೂಗಳಿಗೆ ಮುಸ್ಲಿಮ್ಸ್ಗೆ ಎಷ್ಟೋ ಹೆಲ್ಪ್ ಮಾಡಿದ್ದಾರೆ ಕರಾವಳಿಯಲ್ಲಿ. ನಾನು ನನ್ನ ಫ್ರೆಂಡ್ಸ್ ಇದ್ದಾರೆ, ನಾನು ಕೂಡ ಲೈವಲ್ಲಿ ನೋಡಿದ್ದೀನಿ. ಸೊ ಇಂಥ ಒಂದು ಕಚಡಗಳ ಒಂದು ವರ್ತನೆಯಿಂದ ಆ ಒಂದು ಸಂಘಟನೆ ಕೂಡ ಅವ್ರಿಗೆ ಹೇಳಿದಿಷ್ಟೇ, ಸರ್ ಅವನು ಬಜರಂಗ ದಳದಲ್ಲಿದ್ದ, ಸೊ ನಾನು ಅಂದರೆ ಅವರು ಎಲ್ಲರಿಗೂ ಹೆಲ್ಪ್ ಮಾಡ್ತಿದ್ರು, ನನಗೂ ಹೆಲ್ಪ್ ಮಾಡ್ತಾರೇನೋ ಅಂತ ನಾನು ಅವ್ರ ಹತ್ರ ಹೋದೆ. ಬಟ್ ಅವ್ರು ಕೇಳಿದ್ದಿಷ್ಟೇ, ನಾನು ನಿನಗೆ ಎಷ್ಟು ಬೇಕೋ ನಾನು ಅಷ್ಟು ಹೆಲ್ಪ್ ಮಾಡ್ತೀನಿ, ಫೀಸ್ ಕಟ್ತೀನಿ, ನೀನು ಎಷ್ಟು ಓದ್ತೀಯೋ ನಾನು ಓದಿಸ್ತೀನಿ, ಬಟ್ ನನಗೊಂದು ಕೆಲಸ ಮಾಡಿಕೊಡ್ತೀಯ ಅಂತ. ಬಟ್ ಆ ಹುಡುಗಿಗೆ ಅರ್ಥ ಆಗಿಲ್ಲ, ಏನು ಸರ್ ಅಂತ ಕೇಳಿದಾಗ, ನಿನ್ನ ನೀನು ನನ್ನ ಜೊತೆ ಒಂದು ದಿನ ಮಲಗಬೇಕು ಅಂತ ಹಿಂಗೆ ಹೇಳಿರುವಂಥದ್ದು. ಬೇಕಿದ್ರೆ ನನ್ನ ಆಡಿಯೋ ಇರುತ್ತೆ, ಕೇಳಿಸ್ಕೊಳ್ಳಿ. ಇನ್ಸ್ಟಾಗ್ರಾಮಲ್ಲಿ ನೋಡ್ತಿದ್ರೆ ಈ ಫುಲ್ ವೀಡಿಯೋ ಯೂಟ್ಯೂಬಲ್ಲಿರುತ್ತೆ, ನೋಡಿ. ಎಂತೆಂಥ ಜನರಿದ್ದಾರೆ ನಮ್ಮ ಒಂದು ಸೊಸೈಟಿಯಲ್ಲಿ ಅಂತಂದರೆ, ತನ್ನ ಅಳಲನ್ನು ಎಷ್ಟು ಹೇಳ್ಕೊಂಡಿದ್ದಾಳೆ ನೋಡಿ. ಆ ಹುಡ್ಗಿ ಈ ಒಂದು ವಿಡಿಯೋನ ಆ ಒಂದು ಪೂಜಾರಿ ಯಾರು ನೋಡ್ತಾ ಇದ್ದೀನಲ್ಲ, ಆ ಪೂಜಾರಿ ಏನು ನೋಡ್ತಿದ್ರೆ ನಿಜ ಹೇಳ್ತೀನಿ, ತನ್ನ ಒಂದು ಏನಂತಾರೆ ಬಡತನ ಪರಿಸ್ಥಿತಿಯಿಂದ ತನ್ನ ಆ ಆ ಒಂದು ಹುಡುಗಿ ನನ್ನ ಹತ್ರ ಬಂದು ಧನ ಸಹಾಯ ಕೇಳಿದಾಗ, ಇಲ್ಲಮ್ಮ ಆಗುತ್ತೆ ಅಂದರೆ ಆಗುತ್ತೆ ಅನ್ಬೇಕು, ಇಲ್ಲ ಅಂತಂದರೆ ಇಲ್ಲ ಅಂತ ಅನ್ಬೇಕು. ಅದನ್ನು ಬಿಟ್ಟು ಒಂದಿನ ಮಲಗ್ತೀಯಾ, ನಿನಗೆ ಎಷ್ಟು ಬೇಕೋ ನಾನು ನೋಡ್ತೀನಿ, ಅದಂತೂ ನಿಜ ಅದು ಡೈಜೆಸ್ಟ್ ಕೂಡ ಆಗ್ತಿಲ್ಲ. ಆ ಒಂದು ತನ್ನ ಅಳಲು ಹೇಳ್ಕೊತಾ ಇದ್ರೆ ನನಗೆ ಕೂಡ ತುಂಬ ನೋವಾಗುವಂಥ ಒಂದು ಸನ್ನಿವೇಶ ನನಗೆ ಅನ್ನಿಸ್ತು. ಬಟ್ ಆ್ಯಕ್ಚುಲಿ ನನ್ನ ಈ ಥರ ಒಂದು ಕೇಸಸ್ನ ಆ ಹುಡುಗಿ ಹೇಳಿರೋದನ್ನು ಆಡಿಯೋ ಹಾಕ್ಬೋದಾಗಿತ್ತು. ಬಟ್ ಸ್ಟಿಲ್ ನನಗೆ ಅಷ್ಟೊಂದು ತನ್ನ ನೋವನ್ನು ಹೇಳ್ಕೊಂಡಿದ್ಲು. ಸೊ ನನಗೆ ನನ್ನ ನಾನು ಹಾಕ್ತಾ ಇರ್ತೀನಿ ಎಲ್ಲ ಆಡಿಯೋಸನ್ನ, ಬಟ್ ಇದು ಬೇಡ ಅನಿಸ್ತು, ಅದಕ್ಕೆ ನಾನು ಹಾಕೋಕ್ಕೆ ಹೋಗಿಲ್ಲ. ಎಷ್ಟು ನೀಚವಾಗಿ ಕೇಳಿದ್ದೇನೆ ಅಂತಂದರೆ, ನಿನ್ನ ವಸ್ತ್ರಗಳನ್ನು ಬಿಚ್ಚಿ ನೀನು ಬೇಡ ಬಿಡಿ, ನಾನು ಮಾತಾಡಿದ್ರೆ ಮತ್ತೆ ನನ್ನ ಬಾಯಲ್ಲಿ ಇಲ್ವಾ ಅವನು ಆ ಒಂದು ಪೂಜಾರಿ ಇಷ್ಟೆಲ್ಲ ಮಾಡಿರೋಂಥದ್ದು. ಮತ್ತು ನೋಡಿ, ನಾನು ಅದಕ್ಕೆ ಹೇಳ್ತೀನಿ, ಎಷ್ಟೋ ಬಡವರು ವಿದ್ಯಾರ್ಥಿಗಳು ಹೆಣ್ಮಕ್ಳು ಓದಬೇಕು, ಮುಂದೆ ಬರಬೇಕು ಅಂತ ಅಂದ್ಕೊಂಡಿರ್ತಾರೆ. ಇಂಥ ಒಂದು ಉದಯ್ ಪೂಜಾರಿ ಅವರಿಂದ ಹೆಣ್ಮಕ್ಳು ಹಿಂದೆ ಉಳಿಬೇಕಾಗುತ್ತೆ. ಇನ್ನೆಲ್ಲಿ ಮಹಿಳೆಯರು ಮುಂದೆ ಬರ್ತಾರೆ, ನಮ್ಮ ಒಂದು ಸೊಸೈಟಿ ಈ ರೀತಿಯ ಉದ್ಧಾರ ಆಗುತ್ತೆ. Because of ಲೈಂಗಿಕ ಪ್ರಕ್ರಿಯೆ ಅಂದರೆ ಫಿಸಿಕಲ್ಲಿ ಮೂವ್ ಆಗೋದಕ್ಕೋಸ್ಕರ ಎಲ್ಲಿಗೆ ಬೇಕಾದರೂ ಇಳಿತಾರೆ ಅನ್ನೋದಕ್ಕೆ ಇದೊಂದು ಪ್ರಕರಣ ಕೂಡ ಸಾಕ್ಷಿಯಾಗಿರುತ್ತೆ. ಸೊ ಹೆಣ್ಮಕ್ಳು ಹೇಳ್ತೀನಿ, ನಿಮಗೆ ಆರ್ಥಿಕ ಪರಿಸ್ಥಿತಿ ಸರಿ ಇಲ್ಲ ಅಂತಂದರೆ ನಿಮ್ಮ ಒಂದು ಅಕ್ಕಪಕ್ಕ ಪ್ರತಿನಿಧಿಗಳು ಯಾರಿರ್ತಾರಲ್ಲ, ಎಲೆಕ್ಷನಲ್ಲಿ ಗೆದ್ದಿರ್ತಾರಲ್ಲ, ಸೊ ಅವ್ರ ಹತ್ರ ಹೋಗಿ, ಇಲ್ಲ ನಿಮ್ಮ ಪ್ರತಿನಿಧಿಗಳು ಮೀನ್ ಎಮ್ ಎಲ್ ಎ ಆಗಲಿ, ಕೌನ್ಸಿಲರ್ ಆಗಲಿ, ಕಾರ್ಪೊರೇಟರ್ ಆಗಲಿ, ಎಂ ಪಿಗಳಾಗಲಿ ಎಷ್ಟೋ ಜನ ಇರ್ತಾರೆ. ಸೊ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ, ಯಾಕಂದರೆ ನಿಮ್ಮಿಂದ ಅವರು, ಅವರಿಂದ ನಿಮ್ಮಿಂದ ಅಲ್ಲ. ಸೊ ದಯವಿಟ್ಟು ಅವ್ರ ಹತ್ರ ಹೋಗಿ ಧನ ಸಹಾಯ ಕೇಳಿ. ಇದು ನೀವೇನು ಅವ್ರೇನು ಕೊಡ್ತಾರೆ ನಾವು ಓದ್ತೀವಿ ಅನ್ನೋದಲ್ಲ, ನೀವು ಓಟ್ ಹಾಕಿ ಗೆಲ್ಸಿರ್ತೀರ, ಸೊ ಅವರಿಂದ ನಾವಲ್ಲ, ನಮ್ಮಿಂದ ಅವರಾಗಿರ್ತಾರೆ. ಸೊ ದಯವಿಟ್ಟು ಹೆಣ್ಮಕ್ಳಿಗೆಲ್ಲ ಹೇಳೋದಿಷ್ಟೇ, ಯಾವುದಕ್ಕೂ ಅಂಜಬೇಡಿ, ಯಾವುದಕ್ಕೂ ಭಯ ಬೀಳಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Love you all, take care, bye, chill.